ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ Roopa Suresh. Welcome back to my channel. ನನ್ನ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ರಂಗಭೂಮಿ ಕಲಾವಿದರ ತೆರೆಯ ಹಿಂದಿನ ಸ್ಟೋರಿ ಅಥವಾ ತೆರೆ ಹಿಂದೆ ಅವ್ರು ಏನೆಲ್ಲ ಕಷ್ಟಪಡ್ತಾರೆ ಅನ್ನೋದ್ರ ಬಗ್ಗೆ ವ್ಲಾಗ್ ಮಾಡ್ತಾಯಿದ್ದೀನಿ. ನಮ್ಮ ಚಿಕ್ಕಮ್ಮನವರು ಒಂದು ಪಾತ್ರವನ್ನು ಮಾಡ್ತಾಯಿದ್ರು ಕಲಾಕ್ಷೇತ್ರದಲ್ಲಿ ಮೈಸೂರಲ್ಲಿ. ಸೊ ನೋಡ್ಕೊಂಬರೋಣ ಅಂತ ಹೇಳಿ ಹೋಗಿದ್ವಿ. ಹಾಗೆ ನಮ್ಮ ಮಾವನ ಫ್ರೆಂಡ್ ಒಬ್ಬರು ಕೂಡ ಸೇರಿಕೊಂಡಿದ್ರು, ಅವರೇ ಹಿರಣ್ಯಾಕ್ಷನ್ನ ಮಾಡ್ತಾಯಿದ್ರು. ಸೊ ಹಾಗಾಗಿ ನೋಡ್ಕೊಂಬರೋಣ ಅಂತ ಹೇಳಿ ಹೋಗಿದ್ವಿ. ಹಾಗೆ ನಾನು ಒಂದಷ್ಟು ವೀಡಿಯೋಗಳನ್ನ ಮಾಡ್ಕೊಳ್ಳೋಣ, ಹಾಗೆ ಪಾತ್ರಧಾರಿಗಳನ್ನೆಲ್ಲ ಮಾತಾಡ್ಸೋಣ ಅಂತ ಹೇಳಿ ಅಂದ್ಕೊಂಡೆ. ಸೊ ಕೇಳಿದೆ ವೀಡಿಯೋ ಮಾಡ್ಬೋದಾ ಅಂತ, ಮಾಡ್ಬೋದು, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಸೊ ಒಂದಷ್ಟು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ಲ ಒಂದು ರೌಂಡ್ ವೀಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಇಲ್ಲಿ ಒಂದಷ್ಟು ಒಡವೆಗಳು, ಸೆಟ್ ಅಂತ ಹೇಳ್ತೀವಲ್ವ, ಒಡವೆ ಸೆಟ್ಸು ಮತ್ತು ಕಿರೀಟಗಳು ಮತ್ತು ಬಟ್ಟೆಗಳು ಎಲ್ಲದನ್ನು ಕೂಡ ಜೋಡಿಸಿ ಇಟ್ಕೊಂಡಿದ್ರು. ನಾನು ಏನಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಕೇಳಿದೆ. ಹಾಗಾಗಿ ಪಾತ್ರಕ್ಕೆ ತಕ್ಕಂತೆ ಮತ್ತು ಸಿಚುಯೇಷನ್ಗೆ ತಕ್ಕಂತೆ, ಸನ್ನಿವೇಶಕ್ಕೆ ತಕ್ಕಂತೆ ಪಾತ್ರಧಾರಿಗಳು ಬಟ್ಟೆ ಬದಲಾಯಿಸ್ತಾ ಇರ್ತಾರೆ ಅಥವಾ ಕಿರೀಟಗಳನ್ನ ಚೇಂಜ್ ಮಾಡ್ತಾ ಇರ್ತಾರೆ. ಹಾಗಾಗಿ ಅವರ ಡ್ರೆಸ್ಸಿಗೆ ಸೂಟ್ ಆಗೋ ಥರ ಅಥವಾ ಅವರ ಆ ಸನ್ನಿವೇಶಕ್ಕೆ ಸೂಟ್ ಆಗೋ ಥರ ಡ್ರೆಸ್ಗಳನ್ನೆಲ್ಲ ಚೇಂಜ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಈ ರೀತಿ ಎಲ್ಲದನ್ನು ಅರೇಂಜ್ ಮಾಡಿ ಇಟ್ಕೊಂಡ್ರೆ ತಕ್ಷಣ ಅವರು ಎತ್ತಿ ಹಾಕೊಂಬಿಡ್ಬೋದು ಅನ್ನೋ ಕಾರಣಕ್ಕೆ ಈ ರೀತಿ ಎಲ್ಲದನ್ನು ಇಟ್ಕೊಂಡಿರ್ತೀವಿ ಅಂತ ಹೇಳಿ ಹೇಳ್ತಾಯಿದ್ರು. ಹಾಗೆ ಮೇಕಪ್ ಕೂಡ ಬೇಕಾಗುತ್ತೆ, ಅವಾಗವಾಗ ಟಚಪ್ ಎಲ್ಲ ಬೇಕಾಗುತ್ತೆ ಅಂತ ಹೇಳಿ ಮೇಕಪ್ ಅವ್ರು ಕೂಡ ಒಂದು ಸಲ ಆಲ್ರೆಡಿ ಎಲ್ಲರಿಗೂ ಮೇಕಪ್ ಮಾಡಿರ್ತಾರೆ, ಮತ್ತು ಟಚಪ್ ಏನಾದರೂ ಬೇಕಾಗುತ್ತಂತ ಅವರು ಅಲ್ಲೇ ಮೇಕಪ್ ಅವರು ಕೂಡ ಇರ್ತಾರೆ. ಸೊ ಇಲ್ಲಿ ಇವರು ಹಗ್ಗ ಎಳೆದು ಕಟ್ತಾ ಇರ್ತಾರಲ್ಲ, ಅದೇನು ಗೊತ್ತಾ, ನಾವು ಸೀನ್ ಬೈ ಸೀನು ಏನನ್ನ ನೋಡ್ತೀವಲ್ಲ, ಸೀನ್ನ ನಾವು ನೋಡುವಾಗ ಅದು ಬ್ಯಾಕ್ಗ್ರೌಂಡ್ ಬೇಕಾಗಿರುತ್ತಲ್ಲ, ಅದನ್ನು ಚೇಂಜ್ ಮಾಡೋದು ಇವರೇನೆ. ಈ ರೀತಿ ಹಗ್ಗಗಳನ್ನ ಎಳೆದು ಕಟ್ಟಿ ಅದನ್ನು ಆ ಸೀನ್ಗೆ ತಕ್ಕಂಗೆ ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡ್ತಾ ಇರ್ತಾರೆ. ಸೊ
ಮೇಡಮ್, ಯಾವ ಕ್ಯಾರೆಕ್ಟ್ರು?
ಅದಿತಿದೇವಿ, ಅದೇ.
ಅದಿತಿ ತಾಯಿ ಪಾತ್ರನಾ? ಇವಾಗ ನೆಕ್ಸ್ಟ್ ಇರೋದು ನಿಮ್ದು ಸೀನಾ? ಹೌದಾ? ವಿಡಿಯೋ ಮಾಡ್ಬೋದಲ್ಲ? ಯೂಟ್ಯೂಬ್ ಚಾನಲ್ ಇದೆ ನಮ್ದು, ಅದಕ್ಕೆ ಅಪ್ಲೋಡ್. ಮೇಡಮ್, ನಿಮ್ದು?
ಲಕ್ಷ್ಮಿ.
ಭೂದೇವಿನಾ?
ಸ್ತ್ರೀ ಪಾತ್ರಧಾರಿಗಳನ್ನು ನಾನು ಅಲ್ಲಿ ಮಾತಾಡ್ಸೋದೆ, ಅಂದರೆ ಅವ್ರಿಗೂ ಎಷ್ಟೊಂದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ. ಹಾಗೆ ನಾನು ಭಕ್ತ ಪ್ರಹ್ಲಾದ ಮಾಡ್ತಾಯಿದ್ದ ಹುಡುಗನೂ ಕೂಡ ಮಾತಾಡಿಸ್ದೆ. ಅಂದರೆ ಅವನು 6ನೇ ಸಲ ಈ ಕ್ಯಾರೆಕ್ಟರ್ನ ಮಾಡ್ತಾ ಇರೋದಂತೆ, ಅದು ಕಲಾಕ್ಷೇತ್ರದಲ್ಲಿ. ಸೊ ಹಂಗಾಗಿ ಮಾತಾಡಿಸ್ದೆ.
ಏನು ನಿನ್ನ ಹೆಸರೇನು?
ಲೋಹಿತಾಶ್ವ.
ಲೋಹಿತಾಶ್ವ. ಇಲ್ಲಿ ಕ್ಯಾರೆಕ್ಟರ್ ಮಾಡ್ತಿರೋದಲ್ಲ, ನಿನ್ನ ಹೆಸರೇನು?
ನನ್ನ ಹೆಸರೇ ಲೋಹಿತ.
ನಿನ್ನ ಹೆಸರೇ ಲೋಹಿತಾಶ್ವನಾ? ಎಷ್ಟು ಸಲ ಮಾಡ್ತಾ ಇದೀಯ ಈ ಕ್ಯಾರೆಕ್ಟರ್ನ?
ಇದು
ಆರನೇ ಸಲ ಮಾಡ್ತಾ ಇದೀಯಾ? ಡೈಲಾಗ್ ಎಲ್ಲ ಚೆನ್ನಾಗಿ ಹೇಳ್ತೀಯ ಹಂಗಾದ್ರೆ. ನಾನು ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಿರೋದು. <laughs> ಚೆನ್ನಾಗಿ ಕಾಣಿಸ್ತಾ ಇದೀಯಾ ಮುದ್ದು ಮುದ್ದಾಗಿ. ಯಾವ ಊರು? ಅಂಚದವರಾ? ಸ್ಕೂಲಲ್ಲೆಲ್ಲ ಮಾಡಿದೀಯಾ ಇದನ್ನ?
ಇದನ್ನೆಲ್ಲ ಮಾಡಿಲ್ಲ.
ಹಾ? ಇಲ್ಲಿ ಮಾತ್ರನೇ 6 ಸಲ ಮಾಡಿದೀಯಾ?
ಬೇರೆ ಪಾತ್ರಗಳು ಮಾಡಿದ್ದೀನಿ.
ಬೇರೆ ಪಾತ್ರಗಳೆಲ್ಲ ಮಾಡಿದ್ಯಾ? ಈ ಕ್ಯಾರೆಕ್ಟರ್ ನಿಂಗೆ ಇಷ್ಟ ಆಯ್ತಾ? ಈ ಕ್ಯಾರೆಕ್ಟರ್ ಇಷ್ಟ ಆಯ್ತಾ? ಅದಕ್ಕೆ ಆರನೇ ಸಲ ಮಾಡ್ತಾ ಇದೀಯಾ? ಹೌದಾ?
ಇದು ಕೊನೆ, ಇನ್ ಮಾಡಲ್ಲ.
ಯಾಕೆ? ಹಾ?
Higher studies.
ಹೌದಾ? ಎಷ್ಟನೇ ಕ್ಲಾಸ್ ಇವಾಗ ನೀನು? ಇವಾಗ ಫಿಫ್ತಾ? ಅದು ಮಾಡು, ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಇದು ಇರಬೇಕು, ಇದನ್ನು ಕಲೆ ಅಲ್ವಾ?
ಈ ಸತಿ ಯಾಕಂದ್ರೆ ಲಾಸ್ಟ್ ಅಲ್ಲಿ ಮೂರ್ ಮೂರು ಒಟ್ಟೊಟ್ಟಿಗೆ ಎಕ್ಸಾಮ್.
ಎಕ್ಸಾಮ್ಸ್ ಬಂದ್ಬಿಡ್ತಾ? ಹೌದಾ? ಪರವಾಗಿಲ್ಲ, ಮಾಡು. ಫ್ರೀ ಟೈಮ್ ಇರುವಾಗ ಮಾಡು, ಆಯ್ತಲ್ಲ?
ಆ ಹುಡುಗ ಮೈಸೂರಲ್ಲಿ ಕಲಾಮಂದಿರದಲ್ಲಿ ಆರನೇ ಸಲ ಭಕ್ತ ಪ್ರಹ್ಲಾದನ ಕ್ಯಾರೆಕ್ಟ್ರ್ ಮಾಡ್ತಾ ಇದ್ದಿದ್ದಂತೆ. ಸೊ ಅವನಿಗೆ ಸನ್ಮಾನ ಎಲ್ಲ ಮಾಡಿದ್ರಂತೆ. ನಾನು ಹೋಗೋಕ್ಕಿಂತ ಮುಂಚೆ ಅದೆಲ್ಲ ಆಗೋಗಿತ್ತು. ಸೊ ಹಂಗಾಗಿ ಆ ಹುಡುಗನ ಕೂಡ ಮಾತಾಡಿಸ್ದೆ. ಅದಾಗಿದ್ಮೇಲೆ ಇಲ್ಲಿ ಹಿರಣ್ಯ ಕಶ್ಯಪನ ಪಾತ್ರ ಮಾಡ್ತಾ ಇರೋದು ನಮ್ಮ ಮಾವನ ಫ್ರೆಂಡು, ಹಾಗೆ ಹೇಳ್ದಂಗೆ. ಅವರದ್ದು ಆ್ಯಕ್ಟಿಂಗ್ ನೋಡಿ ಅಂತೂ ನನಗೆ ಜೂನಿಯರ್ ರಾಜ್ಕುಮಾರ್ ಅಂತ ಅನ್ನಿಸ್ಬಿಡ್ತು ಒಂಥರ. ಅವರೇ ಎದ್ದು ಬಂದು ಪಾತ್ರ ಮಾಡ್ತಾಯಿದ್ದಾರೆ ನನ್ನ ಹತ್ರ ಫೀಲ್ ಆಗೋಯ್ತು ನನಗಂತೂ. ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ರು, ರಾಜ್ಕುಮಾರ್ ಥರನೇ ಅನ್ನಿಸ್ತಾಯಿದ್ರು. ಸೊ ತುಂಬಾ ಚೆನ್ನಾಗಿತ್ತು. ಅಲ್ಲಿ ನೋಡಿ, ನಾವು ಒಂದೇ ಸಲಕ್ಕೆ ಹೇಳ್ಬಿಡ್ತೀವಿ ನಾಟಕ ಚೆನ್ನಾಗಿತ್ತು ಅಥವಾ ಚೆನ್ನಾಗಿಲ್ಲ ಅಂತ ಹೇಳಿ. ಬಟ್ ಅದ್ರ ಹಿಂದೆ ಅವರು ಎಷ್ಟೆಲ್ಲ ಶ್ರಮ ಹಾಕಿರ್ತಾರೆ ಅಲ್ವಾ? ಹಾಗಾಗಿ ನನಗೆ ಇವತ್ತು ಇಲ್ಲಿ ನೋಡಿ ಅಂತೂ ತುಂಬಾ ಖುಷಿ ಆಯಿತು. ಇದಾಗಿತ್ತು ನನ್ನ ಇವತ್ತಿನ ಈ ವ್ಲಾಗ್. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪುಟ್ಟದೊಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟನ್ನು ಮಾಡೋದನ್ನು ಮರಿಬೇಡಿ ನನ್ನ ಇವತ್ತಿನ ಈ ವಿಡಿಯೋ ಬಗ್ಗೆ ಅಂತ ಹೇಳ್ತಾ, ಮೀಟ್ ಮಾಡೋಣ ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಅಂತ ಹೇಳ್ತಾ, thank you for watching friends, bye, take care.